ಒಂದು ಕಡೆ ಪ್ರಜ್ವಲ್ ರೇವಣ್ಣ ವಿರುದ್ಧ ಅತ್ಯಾಚಾರ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೆಡಿಕಲ್ ಟೆಸ್ಟ್ನಲ್ಲಿ ಸ್ಫೋಟಕ ಮಾಹಿತಿ ಬಯಲಾಗ್ತಾ ಇದೆ. ಇಲ್ಲಿ ವಿಡಿಯೋದಲ್ಲಿ ಕಾಣುವ ಚಿತ್ರಕ್ಕೂ ವ್ಯಕ್ತಿಗೂ ನೇರ ಹೋಲಿಕೆ ಇದೆ ಅಂತ ಹೇಳ್ತಾ ಇದ್ದಾರೆ. ಪೊಲೀಸರಿಗೆ ಮೆಡಿಕಲ್ ರಿಪೋರ್ಟನ್ನು ಫಾರೆನ್ಸಿಕ್ ತಜ್ಞರು ಸಲ್ಲಿಸಿದ್ದಾರೆ. ಇದೇನು ಮಾಡ್ತಾರೆ ಅಂತ ಹೇಳಿದ್ರೆ, ಆ ವಿಡಿಯೋದಲ್ಲಿ ನನ್ನ ಮುಖ ಇಲ್ಲ, ಅಸ್ಪಷ್ಟವಾಗಿದ್ದೀನಿ, ಅರ್ಧ ತಲೆ ಕಾಣುತ್ತೆ, ಯಾವುದೋ ಶಾಡೋದಲ್ಲಿ ಕಾಣಬಹುದು ಅಥವಾ ಯಾವುದೋ ಪ್ರತಿಬಿಂಬದಲ್ಲಿ ಲೈಟಾಗಿ ಕಾಣಬಹುದು, ನಾನಲ್ಲ, ಈ ಥರದ್ದೆಲ್ಲ ಒಂದು ವಾದ ಸಹಜವಾಗಿ ಒಬ್ಬ ಆರೋಪಿ ಮಾಡ್ತಾನೆ. ಪ್ರಜ್ವಲ್ ರೇವಣ್ಣನು ಅದನ್ನೇ ಮಾಡ್ತಾನೆ. ಅವನು ನಾನಲ್ಲ, ಏನು ಸಾಕ್ಷಿ ಇದೆ, ಹಾಗ ಹೀಗ ಅಂತ ಹೇಳ್ತಾರೆ. ಹಿಂದೆ ಗೌರಿ ಲಂಕೇಶ್ ಹತ್ಯೆಯಾದಂಥ ಸಂದರ್ಭದಲ್ಲಿಯೂ ಕೂಡ ಪೊಲೀಸರಿಗೆ ತಲೆನೋವಾಗ್ಬಿಟ್ಟಿತ್ತು. C C T V footage ಇದೆ, ಆದರೆ ಅಸ್ಪಷ್ಟವಾಗಿದೆ, ಅವನ ಮುಖ ಸರಿಯಾಗಿ ಕಾಣಲ್ಲ, ಅವನೇನ ಅಂತ ಹೇಳಕ್ಕೆ ಬರಲ್ಲ. ಒಬ್ಬನ ಅರೆಸ್ಟ್ ಮಾಡ್ಕೊಂಡು ಬಂದರು. ಅರೆಸ್ಟ್ ಮಾಡ್ಕೊಂಡು ಬಂದ್ಮೇಲೆ ಏನು ಮಾಡ್ತಾರೆ, ಅವನನ್ನು ಅವನ ಆಂಗಿಕ ಚಲನವಲನಗಳು, ಅವನ ನಡಿಗೆ, ಅವನ ದೇಹ ಭಾಷೆ ಅಥವಾ ಬಾಡಿ ಲ್ಯಾಂಗ್ವೇಜ್, ಅವನು ಗೇಟನ್ನು ಯಾವ ಥರ ತೆಗಿತಾನೆ, ಯಾವ ಥರ ಹೆಜ್ಜೆ ಹಾಕ್ತಾನೆ ಅವನು, ಒಂದು ಗನ್ನನ್ನು ಅವನು ಯಾವ ಥರ ಹೋಲ್ಡ್ ಮಾಡ್ತಾನೆ. ಒಬ್ಬೊಬ್ಬರು ಒಂದೊಂಥರ ಗನ್ ಹಿಡ್ಕೊಳ್ತಾರೆ, ಎಲ್ಲರೂ ಒಂದೇ ಥರ ಅಂತ ಮಾಡಲ್ಲ, ಅದರಲ್ಲೂ ಬೇರೆ ಬೇರೆ ಇರ್ತವೆ ಅದರಲ್ಲಿ. ಸೊ ಹಾಗಾಗಿ ಇಲ್ಲಿ ಎರಡೂ ಕೈ ಬಳಸ್ತಾನ, ಒಂದು ಕೈ ಬಳಸ್ತಾನ, ಗೇಟ್ ಹೇಗೆ ತೆಗಿತಾನೆ ಅವನು, ಮೆಟ್ಲು ಹೇಗೆ ಹತ್ತಾನೆ, ಇಳಿಯೋದು ಹೇಗೆ ಅವನು, ಶೂಟ್ ಮಾಡಬೇಕಾದ್ರೆ ಅವನು ಯಾವ ಪೊಸಿಷನಲ್ಲಿ ಇದ್ದ ಅಂಥೇಳಿ ಆ ಎಂಟೈರ್ ಸೀನನ್ನು ರೀಕ್ರಿಯೇಟ್ ಮಾಡಿದರು, ಮರು ಸೃಷ್ಟಿ ಮಾಡಿದ್ರು ಅದನ್ನು. ಆವಾಗ ಮಾಡಿದಾಗ ಅದು ಇವನೇ ಅಂತ ಗೊತ್ತಾಯಿತು, ಇವನೇ ಅಂಥೇಳಿ. ಅದೇ ತರಹ ಏನು ಮಾಡಿದ್ದಾರೆ, ಈ ಪ್ರಜ್ವಲ್ ರೇವಣ್ಣನಿಗೂ ಅವನ ದೇಹದ ಯಾವ ಅಂಗವನ್ನು ಬಿಡದಂತೆ ಟೆಸ್ಟ್ ಮಾಡಿಬಿಟ್ಟಿದ್ದಾರೆ. ಅಲ್ಲಿ ಅವನ ಕೂದಲಿಂದ ಹಿಡಿದು ಅವನ ಸ್ಕಿನ್ನು, ಅವನ ಕೈ, ಬೆರಳುಗಳು, ಕಾಲು, ಈ ಥರದ್ದು ಪ್ರತಿಯೊಂದನ್ನು ಕೂಡ ಟೆಸ್ಟ್ ಮಾಡಿಬಿಟ್ಟಿದ್ದಾರೆ. ಬೌರಿಂಗ್ ಆಸ್ಪತ್ರೆಗೆ ಫಾರೆನ್ಸಿಕ್ ತಜ್ಞರು ರಿಪೋರ್ಟನ್ನು ಕೂಡ ಸಲ್ಲಿಕೆ ಮಾಡಿದ್ದಾರೆ. ಅವನ ತಲೆ, ಅವನ ಕೂದಲು, ಖಾಸಗಿ ಅಂಗಾಂಗಗಳು ಎಲ್ಲ ಪರೀಕ್ಷೆಯನ್ನು ಕೂಡ ಇಲ್ಲಿ ಪೊಲೀಸರು ಮಾಡಿದ್ದಾರೆ. ಅಂದರೆ ಫಾರೆನ್ಸಿಕ್ ತಜ್ಞರ ಸಹಕಾರದೊಂದಿಗೆ ಮೂರು ನಾಲ್ಕು ದಿನಗಳ ಹಿಂದೆ ಮೆಡಿಕಲ್ ಟೆಸ್ಟ್ ಕೂಡ ಆಗಿತ್ತು. ಇಲ್ಲೇನಾಗುತ್ತೆ ನಿಮಗೆ, ಅದನ್ನು ತುಂಬ ಮೈನ್ಯೂಟ್ ಡೀಟೇಲ್ಸ್ ಅಂತಾರೆ, ಸೂಕ್ಷ್ಮಾತಿ ಸೂಕ್ಷ್ಮ ವಿವರಗಳು ಗೊತ್ತೇ ಗೊತ್ತಾಗುವ ರೀತಿಯಲ್ಲಿ ಒಂದು ಪರೀಕ್ಷೆ ನಡೆದಿರುತ್ತೆ. ಇವನು ನಡೆಯೋದು ಹೇಗೆ ನಡೀತಾನೆ, ನಿಂತ್ಕೊಳ್ಳೋದು ಹೇಗೆ ನಿಂತ್ಕೊಳ್ತಾನೆ, ಇವನು ಕೈ ಅವನು ತ ಕೈ ಮೇಲೆ ಎತ್ತಿದ್ರೆ ಏನು ಮಾಡ್ತಾನೆ, ಅವ್ನ ಮೊಬೈಲ್ ಹೋಲ್ಡ್ ಮಾಡೋದು ಹೇಗೆ ಮೊಬೈಲ್ ಹೋಲ್ಡ್ ಮಾಡ್ತಾನೆ ಅವನು, ಈ ರೀತಿ ಅವ್ನ ಮೊಬೈಲ್ ಆಪ್ರೇಟ್ ಮಾಡಿದ್ರೆ ಹೇಗೆ ಆಪ್ರೇಟ್ ಮಾಡ್ತಾನೆ, ಅವನ ಧ್ವನಿ, ಅವನ ಆ ಸಂದರ್ಭದ ಆಂಗಿಕ ಭಾಷೆ ಒಂದು ಏನಿರುತ್ತೆ ಅಂತ ಹೇಳಿ ಪ್ರತಿಯೊಂದು ಗೇಟ್ ಟೆಸ್ಟ್ ಯಾವ ಥರ ಗೌರಿ ಲಂಕೇಶ್ ಹಂತಕನಿಗೆ ಗೇ ಗೇಟ್ ಟೆಸ್ಟನ್ನು ಮಾಡಿದ್ರೋ ಅದೇ ರೀತಿಯಲ್ಲಿ ಪ್ರಜ್ವಲ್ ರೇವಣ್ಣನಿಗೆ ಈ ಟೆಸ್ಟನ್ನು ಕೂಡ ಮಾಡ್ಕೊಂಡು ಬಂದಿದ್ದಾರೆ. ವಿಡಿಯೋದಲ್ಲಿ ಕಾಣುವಂಥ ಚಿತ್ರಕ್ಕೂ ದೃಶ್ಯಕ್ಕೂ ಈ ವ್ಯಕ್ತಿಗೂ ನೇರ ಹೋಲಿಕೆ ಇದೆ ಅಂತ ರಿಪೋರ್ಟ್ ಬರ್ತಾ ಇದೆ. ಈ ರಿಪೋರ್ಟ್ ಇವನ ಮೇಲೆ ಬಂದಿರತಕ್ಕಂಥ ಅತ್ಯಾಚಾರ ಆರೋಪ ಕೇಸ್ ಇದೆಯಲ್ಲ, ಕ್ರೂಷಿಯಲ್ ಎವಿಡೆನ್ಸ್ ಆಗಿಬಿಡುತ್ತೆ ಇದು. ಕಾರಣ ಇದು ಬಿಟ್ಟರೆ ಬೇರೆ ಎವಿಡೆನ್ಸನ್ನು ಕಲೆ ಹಾಕೋದು ಕಷ್ಟ. ಕಾರಣ ಯಾವುದೋ ಮೂರು ವರ್ಷದ ಹಿಂದೆ ಆಗಿರೋ ಅತ್ಯಾಚಾರ ಪ್ರಕರಣನೂ ಇದೆ, ಐದು ವರ್ಷದ ಹಿಂದೊಂದೂ ಇದೆ, ನಾಲ್ಕು ವರ್ಷದ ಹಿಂದೊಂದೂ ಇದೆ, ದೌರ್ಜನ್ಯ ಮಾಡ್ದ, ಶೋಷಣೆ ಮಾಡ್ದ ಅಂತೆಲ್ಲ ಇದೆಯಲ್ಲ. ಇಲ್ಲೇನಾಗುತ್ತೆ ಅಂತ ಹೇಳಿದ್ರೆ, ಅದನ್ನು ನೀವು ಈ ಟೈಮಲ್ಲಿ ಪ್ರೂವ್ ಮಾಡಬೇಕಾದ್ರೆ ಮೆಡಿಕಲ್ ಟೆಸ್ಟ್ಗಳು ಸಾಕಾಗಲ್ಲ. ಒಂದು ವ್ಯಕ್ತಿ ಮೇಲೆ ಐದು ವರ್ಷಗಳು ಹಿಂದೆ ಅತ್ಯಾಚಾರ ಆಗಿರೋದನ್ನ ಈಗ ನೀವು ಸಾಕ್ಷಿ ಅಂತ ಕೇಳಿದ್ರೆ ಏನು ಕೊಡಬಹುದು, ಏನು ಕೊಡೋಕ್ಕೆ ಸಾಧ್ಯವಾಗುತ್ತೆ ಅಂತ ಪ್ರಶ್ನೆ ಬರುತ್ತೆ. ಆ ಸಂದರ್ಭದಲ್ಲಿ ಏನು ಮಾಡಿದ್ದಾರೆ ಪೊಲೀಸರು, ಇವನ ಆಂಗಿಕ ಸಂಜ್ಞೆಗಳು, ಆಂಗಿಕ ಭಾಷೆ ಇದೆಯಲ್ಲ, ಬಾಡಿ ಲ್ಯಾಂಗ್ವೇಜ್, ಇದನ್ನು ಸ್ಟಡಿ ಮಾಡಿದ್ದಾರೆ. ಇದು ಹೋಲಿಕೆ ಆಗ್ತಿದೆ ಅಂತ ವರದಿ.
ಇವನ ಹಣೆಯ ಭಾಗ ಚೆಕ್ ಮಾಡಿದ್ದಾರೆ. ನಾನು ಹೇಳಿದ್ನಲ್ಲ, ಇವನದೇ ಹಣೆನಾ ಅದು, ಇವನೇನಾ ಚಿತ್ರದಲ್ಲಿರೋದು, ಆ ದೃಶ್ಯದಲ್ಲಿರೋದು ಇವನೇನಾ? ಕೈ, ಕಾಲು, ಖಾಸಗಿ ಅಂಗಾಂಗ, ಕಣ್ಣು, ಮೂಗು, ಬಾಯಿ, ಮುಖದ ಚರ್ಯೆ, ಕಣ್ಣಿನ ಹುಬ್ಬು, ಕಿವಿ, ಚರ್ಮದ ಬಣ್ಣ, ಯಾವ ಸಂದರ್ಭದಲ್ಲಿ ಇವನ ಹುಬ್ಬು ಯಾವ ಥರ ಮೇಲೆ ಕೆಳಗೆ ಮಾಡ್ತಾನೆ ಇವನು, ಇವನ ಕಿವಿಯ ಬಣ್ಣ ಹೇಗಿದೆ, ಇವನ ಸ್ಕಿನ್ ಟೋನ್, ಸ್ಕಿನ್ ಕಲರ್ ಹೇಗಿದೆ, ಮುಖಚರ್ಯೆ ಇವನು ಹೇಗಿದೆ ಅಂಥೇಳಿ ಪ್ರತಿಯೊಂದನ್ನು ಕೂಡ ಟೆಸ್ಟ್ ಮಾಡಿದ್ದಾರೆ. ಯಾಕಂದರೆ ಈ ಕೇಸು ತುಂಬ ಕಾಂಪ್ಲಿಕೇಟೆಡ್ ಕೇಸ್ ಇದು. ಯಾವುದೋ ನಿನ್ನೆ ರೇಪಾಗಿತ್ತು ಅಂತ ಹೇಳಿದಾಗ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಚೆಕ್ ಮಾಡಿಕೊಂಡಾಗ ಸಾಕಷ್ಟು ಅಂಶ ಸಿಕ್ಬಿಡ್ತಾವಲ್ಲಿ. ಅಲ್ಲಿ ಉಡುಪುಗಳಿಂದ ಹಿಡಿದು ಬೇರೆ ಬೇರೆ ಟೆಸ್ಟ್ಗಳಿಗೆ ಒಳಪಡಿಸಿದಾಗ ಹುಡುಗಿಯನ್ನು ಹುಡುಗನನ್ನು ಗೊತ್ತಾಗ್ಬಿಡುತ್ತಲ್ಲಿ. ಆದರೆ ಇದು ಹಾಗಲ್ವಲ್ಲ, ಯಾವುದೋ ಕಾಲದಲ್ಲಿ ಆಗಿರ್ತಕ್ಕಂಥ ಅತ್ಯಾಚಾರ ಅಂತ ಆರೋಪ. ಸೊ ಈ ಕೇಸನ್ನು ಹೇಗೆ ನಾವು ಡಿಟೆಕ್ಟ್ ಮಾಡೋದು ಅಂತ ನೋಡಿದಾಗ ಇವರಿಂದೆಲ್ಲ ಟೆಸ್ಟನ್ನು ಮಾಡ್ಕೊಂಡು ಬಂದಿದ್ದಾರೆ. ಅನೇಕ ಸಂಗತಿಗಳು ಈ ಆರೋಪಿಯೊಂದಿಗೆ ಮ್ಯಾಚ್ ಆಗ್ತಿದೆ ಅಂತ ಮಾಹಿತಿ ಡೀಟೇಲ್ಸ್ಕೊಳ್ಳಿಕ್ಕೆ ಇದೀಗ ಸಂತೋಷ್ ಇದ್ದಾರೆ. ಸಂತೋಷ್, ಇದೀಗ ಈ ಟೆಸ್ಟ್ಗೆ ಸಂಬಂಧಪಟ್ಟಂತೆ ಇವನ ಮುಖಚರ್ಯ ಆಗಲಿ, ಕಿವಿ, ಮೂಗು, ಕಣ್ಣು, ಖಾಸಗಿ ಅಂಗಾಂಗ, ಕೈ, ಕಾಲು ಇದೆಲ್ಲವನ್ನು ಕೂಡ ಟೆಸ್ಟ್ ಮಾಡಿದ್ದಾರೆ ಅಂತ ಗೊತ್ತಾಗ್ತಾ ಇದೆ. ಒಂದು ಕ್ರೂಷಿಯಲ್ ಎವಿಡೆನ್ಸ್ ಆಗುತ್ತಾ ಇದು ಅಂತ ಸಂತೋಷ್?
ರಮಾಕಾಂತ್, ಏನ್ ಈಗಾಗ್ಲೇ ಆ ವಿಡಿಯೋದಲ್ಲಿ ಇರುವಂತಹ ವ್ಯಕ್ತಿ ಯಾರು ಅನ್ನೋದು ಮೊದಲು ತಿಳ್ಕೊಬೇಕಾಗತ್ತೆ ಅಧಿಕಾರಿಗಳು. ಅದಕ್ಕಾಗಿ ಸೊ ಇವರು ಫಿಸಿಕಲ್ ಆಗಿ ಯಾರು ಏನಾದ್ರು ಸಂಪೂರ್ಣವಾಗಿ ಅಂದ್ರೆ ಇಷ್ಟು ದಿನ ವೈರಲ್ ಆಗಿರುವಂತಹ ವಿಡಿಯೋಗಳು ನೋಡಿದ್ರೆ ಅಲ್ಲಿ ಪ್ರಜ್ವಲ್ ರೇವಣ್ಣ ಅನ್ನೋದು ಇನ್ನೂ ಕೂಡ ಸ್ಪಷ್ಟವಾಗಿ ಎಲ್ಲೂ ಕೂಡ ಗೊತ್ತಾಗೋದಿಲ್ಲ ಆ ರೀತಿ ಇರುವಂತದ್ದು ವಿಡಿಯೋಗಳು. ಅದಕ್ಕಾಗಿ ಅಲ್ಲಿರುವಂತಹ ವ್ಯಕ್ತಿ ಯಾರು ಅಂತ ತಿಳ್ಕೊಬೇಕಾಗತ್ತೆ. ಅದ್ರ ಜೊತೆಗೆ ಆರೋಪ ಬಂದಿರುವಂತದ್ದು ಪ್ರಜ್ವಲ್ ರೇವಣ್ಣ ಮೇಲೆ, ಹೀಗಾಗಿ ಆ ವಿಡಿಯೋಕ್ಕೂ ಮತ್ತು ಪ್ರಜ್ವಲ್ ರೇವಣ್ಣನಿಗೂ ಕೂಡ ಹೋಲಿಕೆಯನ್ನ ಮಾಡ್ಬೇಕಾಗತ್ತೆ. ಈಗಾಗಲೇ ಎಫ್ ಎಸ್ ಎಲ್ ಅಧಿಕಾರಿಗಳು ಅವೆಲ್ಲವನ್ನು ಕೂಡ ಮಾಹಿತಿಯನ್ನ ತೆಗೆದುಕೊಂಡಿದ್ರು ಚೆಕ್ ಮಾಡುವಂತ ಸಂದರ್ಭದಲ್ಲಿ. ಅಂದ್ರೆ ಆತನ ಕಣ್ಣಿರ್ಬೋದು, ಕಿವಿ ಇರ್ಬೋದು, ಮೂಗಿರ್ಬೋದು, ಚರ್ಮದ ಕಲರ್ ಇರ್ಬೋದು, ಸೊ ಇವೆಲ್ಲವೂ ಕೂಡ ಒಂದಕ್ಕೊಂದು ಮ್ಯಾಚ್ ಆಗ್ಬೇಕು. ಮತ್ತೆ ಅದರ ಜೊತೆಗೆ ಒಂದಿಷ್ಟು ಅಂದ್ರೆ ನಮಗೆ ಹೊರ ಬರ್ದೇ ಇರೋಂಥದ್ದು, ರಿವೀಲ್ ಆಗದೇ ಇರೋಂಥ ವಿಡಿಯೋಗಳು ಎಸ್ ಐ ಟಿ ಅಧಿಕಾರಿಗಳ ಜೊತೆ ಇರ್ಬೋದು. ಸೊ ಆ ವಿಡಿಯೋಗಳಲ್ಲಿ ಪ್ರಜ್ವಲ್ ರೇವಣ್ಣದು ಸಂಪೂರ್ಣವಾಗಿ ಏನಾದ್ರೂ ವಿಡಿಯೋ ಇದ್ರೆ, ಮುಖಚಹರೆ ಇದ್ರೆ, ಇಲ್ಲ ಆತನ ಬಾಡಿ ಸಂಪೂರ್ಣವಾಗಿದ್ರೆ ಅಲ್ಲಿ ಅದನ್ನ ತುಂಬಾ ಸುಲಭವಾಗಿ ಈತನೇ ಅಂತ ಹೇಳಿ ಅವರು ಒಂದು ವರದಿಯನ್ನು ಸಿದ್ಧ ಮಾಡಿಕೊಳ್ಬೋದು. ಒಂದು ವೇಳೆ ಅದು ಇಲ್ಲ ಅಂತ ಹೇಳಿದ್ರೆ ಎಫ್ ಎಸ್ ಎಲ್ ಅಧಿಕಾರಿಗಳಿಗೆ ಇದು ಕೂಡ ಚಾಲೆಂಜ್ ಆಗುತ್ತೆ. ಯಾಕಂತ ಹೇಳಿದ್ರೆ ಕೇವಲ ಅಲ್ಲಿ ನಮ್ಗೆ ಕಾಣುವಂಥದ್ದು ಹಣೆ, ತಲೆ ಕೂದಲು ಮತ್ತೆ ಉಪ್ಪಿನ ಭಾಗಕ್ಕೆ ಅರ್ಧಂಬರ್ಧ ಕಣ್ಣು ಕಾಣುವಂಥದ್ದು. ಅದನ್ನು ಹೊರತುಪಡಿಸಿ ಯಾವುದೇ ರೀತಿಯ ಆತನ ಮುಖಚಹರೆ ಆದ್ರೆ ಬಾಡಿ ದೈಹಿಕವಾಗಿ ಆತ ಎಲ್ಲೂ ಕೂಡ ಕಾಣಿಸ್ಕೊಳ್ಳೋದಿಲ್ಲ. ಸೊ ಹೀಗಾಗಿ ಅದನ್ನ ಪತ್ತೆ ಮಾಡ್ಲಿಕ್ಕೆ ಅವರು ಕೂಡ ಚಾಲೆಂಜ್ ಆಗುತ್ತೆ. ಅಂದ್ರೆ ಕಣ್ಣಿನಿಂದ ಮೂಗಿನ ಅಳತೆ, ಕಿವಿಯ ಅಳತೆ, ಮತ್ತೆ ಆತನ ಎಷ್ಟು ಇಂಚು ಉದ್ದ ಬರುತ್ತೆ, ಅಗಲ ಇರುತ್ತೆ ಕಣ್ಣು, ಇವೆಲ್ಲವನ್ನು ಕೂಡ ಅವ್ರು ಪ್ರತಿಯೊಂದನ್ನು ವರದಿಯಲ್ಲಿ ಉಲ್ಲೇಖವನ್ನ ಮಾಡ್ಬೇಕಾಗತ್ತೆ. ಸೊ ಅವು ಈ ವಿಡಿಯೋದಲ್ಲಿ ಇರುವಂತದ್ದು ಮತ್ತು ಪ್ರಜ್ವಲ್ ರೇವಣ್ಣಗೆ ಹೋಲಿಕೆ ಆದಲ್ಲಿ ನಿಜಕ್ಕೂ ಇದು ಮುಂದಿನ ದಿನಗಳಲ್ಲಿ ಪ್ರಜ್ವಲ್ ರೇವಣ್ಣಗೆ ಕಂಟಕ ಆಗುವಂತ ಸಾಧ್ಯತೆ ಇರುವಂತದ್ದು ರಮಾಕಾಂತ್.
ಸಂತೋಷ್, ಈ ಈ ಪ್ರಜ್ವಲ್ ರೇವಣ್ಣಗೆ ಸಂಬಂಧಪಟ್ಟಿದ್ದು ಎನ್ನಲಾದಂಥ ವಿಡಿಯೋಗಳು ಅಥವಾ ಫೋಟೋಗಳು ಅಥವಾ ಸ್ಕ್ರೀನ್ಶಾಟ್ ಇಲ್ಲಿರ್ತಕ್ಕಂಥದ್ದು ಎರಡು ಭಾಗ ಬರುತ್ತೆ ಇದರಲ್ಲಿ. ಒಂದು, ಇವನು ವಿಡಿಯೋ ಕಾಲನ್ನು ಮಾಡಿ ಲೈಂಗಿಕ ಶೋಷಣೆ ಮಾಡಿದ್ದಾನೆ ಅಂತ.
ಟಾರ್ಚರ್ ಮಾಡಿದ್ದಾನೆ, ಬಲವಂತ ಪಡಿಸಿದ್ದಾನೆ ಅಂತ ಒಂದು ಮಾಹಿತಿ. ಈ ವಿಡಿಯೋ ಕಾಲ್ಗಳ ಸ್ಕ್ರೀನ್ಶಾಟ್ ಯಾರ್ಯಾರ ಬಳಿ ಇತ್ತೋ ಅದನ್ನು ಸಂಗ್ರಹ ಮಾಡಿರ್ಕೋಬಹುದು ಮಾಡಿರಬಹುದು ಪೊಲೀಸರು. ಈ ಸ್ಕ್ರೀನ್ಶಾಟ್ಗಳಲ್ಲಿ ಒಂದು ಹೆಚ್ಚು ಕಡಿಮೆ ಅರ್ಧ ತಲೆ ಕಾಣಿಸ್ತಾ ಇದೆ, ಅದರಲ್ಲಿ ಅರ್ಧ ಕಣ್ಣು ಕಾಣಿಸ್ತಾ ಇದೆ ಅಥವಾ ಹಣೆ ಭಾಗ ಕಾಣಿಸ್ತಾ ಇದೆ ಅಂತ ಒಂದು ಬರುತ್ತೆ. ಎರಡನೇದೇನು ಅಂತ ಹೇಳಿದ್ರೆ ಅತ್ಯಾಚಾರ ಪ್ರಕರಣ ಅಂತ ಬಂದಾಗ ಅದರಲ್ಲಿ ವಿಡಿಯೋಗಳಿವೆ ಅಂತ. ಸೊ ಇಲ್ಲಿ ಇದನ್ನು ಹೇಗೆ ಬೈಫರ್ಕೇಟ್ ಮಾಡಿದ್ದಾರೆ ಇಲ್ಲಿ ಅಂತ
ಇಲ್ಲಿ ನಾನು ಈಗಾಗಲೇ ಸ್ಪಷ್ಟಪಡಿಸ್ತಾ ಇದ್ದೀನಿ. ಈಗ ಸಿಕ್ಕಿರುವಂತದ್ದು ಅಂದ್ರೆ ವೈರಲ್ ಆಗಿರುವಂತಹ ವಿಡಿಯೋಗಳ ಬಗ್ಗೆ ಒಂದಿಷ್ಟು ಮಾಹಿತಿ ಇರುವಂತದ್ದು, ಇನ್ನೊಂದಿಷ್ಟು ವಿಡಿಯೋಗಳು ಪೊಲೀಸರು ತನಿಖಾ ಸಂದರ್ಭದಲ್ಲಿ ಎಸ್ ಐ ಟಿ ಅಧಿಕಾರಿಗಳು ಅದನ್ನು ಗೌಪ್ಯವಾಗಿ ಕಾಪಾಡಿಕೊಂಡಿರುವಂತದ್ದು, ಸಂತ್ರಸ್ತೆಯರ ಗೌರವಕ್ಕೆ ಯಾವುದೇ ರೀತಿಯ ಧಕ್ಕೆ ಬರಬಾರ್ದು ಅಂತ. ಸೊ ಆ ವಿಡಿಯೋಗಳಲ್ಲಿ ಪ್ರಜ್ವಲ್ ರೇವಣ್ಣದ ಚಹರೆ ಇರ್ಬೋದು, ಆತನ ಸಂಪೂರ್ಣವಾದ ವಿಡಿಯೋಗಳಿದೆ ಅಂತ ಏನು ಹೇಳಲಾಗ್ತಾ ಇದೆ. ಸೊ ಆ ವಿಡಿಯೋಗಳಲ್ಲಿ ಇದ್ದಿದ್ದೇ ಆದಲ್ಲಿ ಪ್ರಜ್ವಲ್ ರೇವಣ್ಣಗೆ ಇದು ನಿಜಕ್ಕೂ ಕೂಡ ಕಂಟಕ ಆಗತ್ತೆ. ಕೊಟ್ಟಿರುವಂತ ಸಂತ್ರಸ್ತೆಯರನ್ನ ಆಧಾರವಾಗಿ ಇಟ್ಕೊಂಡು ವಿಡಿಯೋಗಳನ್ನ ಪ್ರಕರಣಕ್ಕೆ ತೆಗೆದುಕೊಳ್ಬೇಕಾಗುತ್ತೆ. ಒಂದು ವೇಳೆ ದೂರನ್ನ ಕೊಡದೇ ಇರುವಂತ ಸಂತ್ರಸ್ತೆಯರ ವಿಡಿಯೋಗಳಿದ್ರೆ ಅದರಿಂದ ಪ್ರಜ್ವಲ್ ರೇವಣ್ಣಗೆ ಯಾವುದೇ ರೀತಿಯ ಸಮಸ್ಯೆಗಳು ಆಗೋದಿಲ್ಲ. ಯಾಕಂದ್ರೆ ಯಾರು ಕೂಡ ದೂರು ಕೊಡ್ಲಿಕ್ಕೆ ಮುಂದೆ ಬರೋದಿಲ್ಲ, ಅದು ಮುಂದಿನ ದಿನಗಳಲ್ಲಿ ನ್ಯಾಯಾಲಯದಲ್ಲಿ ಪ್ರಕರಣ ಕೂಡ ನಿಲ್ಲೋದಿಲ್ಲ. ಸೊ ಈಗ ಯಾರು ದೂರು ಕೊಟ್ಟಿದ್ದಾರೆ ಅಂತಹ ಸಂತ್ರಸ್ತರೇ ವಿಡಿಯೋಗಳು ಬೇಕಾಗುತ್ತೆ, ಮತ್ತೆ ಅವರ ಫೋಟೋಗಳನ್ನ ಇಟ್ಕೊಂಡು ಇವರು ವರದಿಯನ್ನ ಸಿದ್ಧಪಡಿಸಬೇಕಾಗತ್ತೆ. ಸೊ ಅದರ ಜೊತೆಗೆ ಇತರೆ ವಿಡಿಯೋಗಳು ಏನೇ ಇದ್ರು ಕೂಡ ಅದನ್ನ ಇವರು ಪ್ಯಾರಲಲ್ ಆಗಿ ಇದರ ಜೊತೆಗೆ ಸಪೋರ್ಟಿವ್ ಆಗಿ ಎವಿಡೆನ್ಸ್ ಗಳನ್ನಾಗಿ ಮಾಡ್ಕೊಳ್ಬಹುದು. ಸೊ ಅದಕ್ಕೆ ಬೇಕಾಗಿರುವಂತಹ ಎವಿಡೆನ್ಸ್ ಗಳನ್ನು ಕೂಡ ಮಾಡ್ಕೊಂಡಿದ್ದಾರೆ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇರುವಂತದ್ದು ರಮಾಕಾಂತ್.
Okay, thank you Santosh.